ಬೆಳಗಿನ ಜಾವ
ಬೆಳಗಿನ ಜಾವ 2 ಗಂಟೆ ಆಗೈತೆ. ರಾತ್ರಿ
ರಾತ್ರಿ 11 ಗಂಟೆಗೆ ಬರೋ ಟ್ರೈನು ಅಲ್ಲೇ ಆಲ್ಮೋಸ್ಟ್ 2 ಗಂಟೆಗೆ. ವಾರಣಾಸಿ ರೈಲ್ವೆ ಸ್ಟೇಷನ್ನು. ಇಲ್ಲೆಲ್ಲ ರೈಲ್ವೆ ಸ್ಟೇಷನ್ ಅಂತ ಕರೆಯಂಗಿಲ್ಲಪ್ಪ, ರೈಲ್ವೆ ಅಡ್ಡ ಅಂತ ಕರಿಬೇಕು. ನಿದ್ದೆ ಅನ್ನೋದು ಎಲ್ಲರ ಕಣಗೂ ಎದ್ದೆದ್ದು ಕಾಣಿಸ್ತೈತೆ. ಅಷ್ಟೊತ್ತಿಗೆ ತಗೊಂಬಂದು ರೈಲ್ನ ಇಲ್ಲಿಗೆ ಹೊಸಾಕಿದ್ದಾರೆ. ಈ ಕಡೆ ರೂಟ ಕಾಶಿ ವಿಶ್ವನಾಥ ಟೆಂಪಲ್ಗೆ ಎಷ್ಟೊಂದು ಬಿಸಿ ಇದೆ ನೋಡ್ರಿ ರೋಡು. ಹಾಂ,
ಘಾಟ್ ಅಂತ ಐತಲ್ಲ, ಅದೇ ಇರ್ಬೇಕು.
ಎರಡನೇ ನಮ್ಮ
ಇಲ್ಲಿ ಗರಗಡ ತಕೊಳ್ರಿ. ಇವತ್ತೇ ಮುಟ್ಟಿದ್ಯಾ? ಯಾವ ಎರಡು ಕೇಳ್ಬೇಕಂತ
ದೇವಸ್ಥಾನಕ್ಕೆ ಹೋಗೋ ರೂಟ್ ಇದೇನೆ. ಇಲ್ಲಿ ಸುಮಾರು ದೇವಸ್ಥಾನಗಳಿದಾವೆ, ನೀವು ವಿಚಾರಿಸ್ಬೇಕಾದ್ರೆ ಕೇಳಿ ವಿಚಾರಿಸ್ಬೇಕು. ಕಾಶಿ ವಿಶ್ವನಾಥ ಟೆಂಪಲ್ ಅಂದರೆ ಕರೆಕ್ಟಾಗಿ ತೋರಿಸ್ತಾರೆ. ಬೇರೆ ಬೇರೆ ದೇವಸ್ಥಾನಗಳು ತುಂಬಾ ಇದಾವೆ. ಕಾಶಿ ವಿಶ್ವನಾಥ ಟೆಂಪಲಲ್ಲಿ ಒಳಗಡೆ ಎಂಟ್ರಿ ಇಲ್ಲ, ಫೋನು ಅಲೋ ಇಲ್ಲ. ಇದು ಕಾಶಿ ವಿಶ್ವನಾಥ ಟೆಂಪಲ್ ಪಕ್ಕದಲ್ಲೇ ಇರೋದು ಅನ್ನಪೂರ್ಣೇಶ್ವರಿ ಟೆಂಪಲ್ಲು. ಸೊ ನೀವು ಇಲ್ಲಿ ಒಳಗಡೆ ಬಂದರೆ ತುಂಬಾ ದೇವಸ್ಥಾನಗಳಿದ್ದಾವೆ. ಇದು ಮಹಾಕಾಳಿ, ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಕಾಶಿ ವಿಶ್ವನಾಥ ಟೆಂಪಲ್ ಹತ್ರ ತುಂಬಾ ದೇವಸ್ಥಾನಗಳಿದಾವೆ, ನಿಮ್ಗೆ ಗೊತ್ತಾಗಲ್ಲ ಯಾವುದು ಅಂತೇಳಿ. ನೀವು ಅಲ್ಲಿ ಒಳಗಡೆ ಜನಗಳನ್ನ ಕೇಳಿದ್ರೆ ಮಾತ್ರ ಗೊತ್ತಾಗೋದು. ಶ್ರೀ ಗಂಗಾ ಅವತಾರ.
ಇದು ಇದ್ರದ್ದಲ್ಲ, ಇದು ಇಬ್ರು ಇದರಲ್ಲ ಗುರು, ಏನಂತಲ್ಲ, ಕೃಷ್ಣನಾಥ ಟೆಂಪಲ್.
ಶ್ರೀರಾಮ ಪಂಚಾಯತ್. ಒಳಗಡೆ ತುಂಬಾನೇ ದೇವಸ್ಥಾನ ಇದೆ, ನಿಮ್ಗೆ ಯಾಕೆ ಗೊತ್ತಾಗಲ್ಲ ಒಳಗಡೆ ಇದೇನೋ ಇಲ್ಲ ಅಂತ. ನೀವು ಒಳಗಡೆ ಬಂದು ವಿಚಾರಿಸಿದ್ರೆ ಗೊತ್ತಾಗೋದು.
ರಾಧಾಕೃಷ್ಣ, ರಾಧಾಕೃಷ್ಣ, ಶಿವ ಪಾರ್ವತಿ,
ನರಸಿಂಹಸ್ವಾಮಿ ದೇವಸ್ಥಾನ. ತುಂಬಾನೇ ದೇವಸ್ಥಾನದ ಒಳಗಡೆ ಗೊತ್ತಾಗೋದಿಲ್ಲ ನಿಮ್ಗೆ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕಂತ.
ಸ್ವಾಮಿ.
ಇಲ್ಲಿ ಒಳಗಡೆ ಬಂದರೆ ಇದು ಮೇನ್ ಟೆಂಪಲ್ಲು, ಶ್ರೀ ಅನ್ನಪೂರ್ಣೇಶ್ವರಿ ಟೆಂಪಲ್.
ಇದೇ ಅನ್ನಪೂರ್ಣೇಶ್ವರಿ ಟೆಂಪಲ್. ಒಳಗಡೆ ಫೋನು ಅಲೋ ಇಲ್ಲ.
ನೋಡಿ.
ಕ್ಯೂವಲ್ಲಿ ಎತ್ಕೋಬೇಕಿಲ್ಲ, ಕ್ಯೂವಲ್ಲಿ ಎತ್ಕೋಬೇಕಿಲ್ಲ, ಒಳಗೆ ಹೋಗ್ಬೇಕಂತ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಮಸೀದಿ, ಅದೇ ವಿವಾದಿತ ಕಟ್ಟಡ ಅದು. ಸದ್ಯಕ್ಕೆ ಶ್ರೀರಾಮ ಮಂದಿರದ ಮತ್ತೆ ಬಾಬ್ರಿ ಮಸೀದಿ ಹೆಂಗಿತ್ತು ಅಲ್ಲಿ ಇಲ್ಲಿ ಕೂಡ ಕಾಶಿ ವಿಶ್ವನಾಥ ದೇವಾಲಯದ ಮುಂದೆ ಆ ಮಸೀದಿನೂ ಇದೆ. ಅದನ್ನು ತೆರವುಗೊಳಿಸ್ಬೇಕಂತ ಹೇಳ್ತಿದ್ದಾರೆ. ಸುಪ್ರೀಂ ಕೋರ್ಟ್ನ ಸ್ಟೇ ತಂದಿದ್ದಾರೆ. ಎಷ್ಟು ದಿನ
ಈಗ
ಇದು ಮೇನ್ ರೋಡಲ್ಲಿ ಐತ್ ನೋಡ್ರಿ, ಮಣಕಣಕ ದ್ವಾರ.
ದ್ವಾರನಾಗೆ ಅಲ್ಲಿ ದೇವಸ್ಥಾನದ ಐತಲ್ಲ ದ್ವಾರ, ಹಂಗೆ
ದ್ವಾರದ ಹೆಸರು ಸರಿಯಾಗಿ ಗೊತ್ತಿಲ್ಲ, ಒಟ್ಟು ಮಣಕಣಕ ದ್ವಾರ ಅಂತ ಅಂದ್ರು. ಇಲ್ಲಿಂದಾನೇ ಇದಕ್ಕೆ ಎಂಟ್ರಿ ಇರೋದು. ಇಲ್ಲೆಲ್ಲ ಸರ್ಕಲ್ ಒಂದೇ ಥರ ಇರ್ತಾವ ಗುರು. ನಿಮ್ಗೆ ಯಾವ್ದಕ್ಕೆ ಸರ್ಕಲಿಗೆ ಬಂದೆ, ಯಾವ ಸರ್ಕಲಿಗೆ ಹೋಗ್ತಾ ಇದೀನಿ ಒಂದು ಗೊತ್ತಾಗಲ್ಲ. ನೀವು ರೂಮ್ ಬಿಟ್ಟಿದ್ದಾಗಿಂದ ನೀವು ದೇವಸ್ಥಾನ ಫುಲ್ ಕವರ್ ಮಾಡ್ಕೊಂಡಿದ ಮೇಲೆ ನೀವು ಹೋಗೋ ದಾರಿನ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಿಮ್ಮ ರೂಮಿಗೆ ಹೋಗ್ತೀರಾ, ಇಲ್ಲ ಅಂತಂದರೆ ಸೀದಾ ಮಣಕಣಕ ದ್ವಾರಕ್ಕೆ ಹೋಗ್ತೀರಾ.
ರೂಟ್ ಚೇಂಜ್ ಆಗೋದು
ಹೆಸ್ರು ಮಾತ್ರ ಮಣಕಣಕ್ ದ್ವಾರ ಅಂತ ಹಾಕಿದ್ದಾರೆ. ಈ ಮಣಕಣಕ್ ದ್ವಾರ ಅಂದ್ರೆ ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ. ಘಾಟ್ ಅಂತ ಕೇಳಿದ್ರೆ ಮಾತ್ರನೇ ಅರ್ಥ ಆಗೋದು.
ನೋಡಪ್ಪ.
ಬರ್ರಪ್ಪ, ಇದ್ದಾಗ ನಂದು, ನಮ್ಮ ಅಪ್ಪಂದು, ಅವಂದು, ಇವಂದು, ಎಲ್ಲಾರ್ದು ಅನ್ನೋರು.
ಒಂದು ಎಲ್ಲ ಎಲ್ಲ
ಇಲ್ಲಿ ಬರ್ರಿ ಒಂದ್ಸರಿ. ನೀವು ಹೋಗೋಕ್ಕಿಂತ ಮುಂಚೆ ಒಂದೇ ಒಂದ್ಸರಿ ಬಂದ್ಬಿಡ್ರಿ ಇಲ್ಲಿ, ಗೊತ್ತಾಕತ್ ಯಾವೊಂದೇನಿಲ್ಲ.
ಯಾವೊಂದೇನಿಲ್ಲ,
ಇದೇ ಹಿಂಗೆ
ಎಲ್ಲ ಬೆಂಕಿ ಜಳ.
ಒಂದಿನ ಹಿಂಗೆ ಎಲ್ಲರ ಥರ ಸಮಾಧಿ, ಜಲ ಸಮಾಧಿ ಇಲ್ಲ ಮಣ್ಣು ಸಮಾಧಿ ಇಲ್ಲ ಅಗ್ನಿ ಸಮಾಧಿ,
ಎರಡ್ರಾಗೊಂದು
ಮೂರಾಗ ಒಂದೇ ಫಿಕ್ಸು. ಒಂದೇ ಒಂದ್ಸರಿ ಬಂದ್ಬಿಡ್ರಿ ಕಾಶಿಗೆ, ಗೊತ್ತಾಗ್ಬಿಡ್ತದೆ ರಿಯಾಲಿಟಿ ಜೀವನದ ಏನು ಅಂತ.
ಇಲ್ಲೊಂದೈತೆ ನೋಡು,
ನೋಡ್ರಿ ಮಕ್ಕಂಡನಿಲ್ಲ
ಇನ್ನೊಂದು ರೆಡಿ ಆಕೈತೆ.
ಬರ್ರಿ ಬರ್ರಿ, ಲೈಫ್ನಾಗ ಒಂದೇ ಒಂದ್ಸರಿ ವಿಸಿಟ್ ಮಾಡ್ಬಿಡ್ರಿ ಇಲ್ಲಿ.
ಇನ್ನು ತಳಗ ಹೋಗೋದೈತೆ ಅಲ್ಲಿ, ಅರ್ಧ ಬರ್ಧ ಸುಟ್ಟೈತೆ ನೋಡಲ್ಲಿ.
ಬರ್ರಿ, ಈ ದೇಹನೇ ಅರ್ಧಂಬರ್ಧ ಸುಟ್ಟು ಚಪಾಟಿ ಚಿಂದಿ ಆಗೈತೆ ನೋಡ್ಕೊಳ್ಳಿ.
ದೊಡ್ಡ ಹಳೆ ಐತೆ ಅದು.
ದೊಡ್ಡಾಳೆ ಅದು. ಇಲ್ಲಿ ನಿಂತ್ಕಂದ್ರೆ ಹೆಂಗ್ ಜಳ ಹೊಡಿತೈತಂದ್ರೆ,
ಫಸ್ಟ್ ಯಾವಾಗ ಕೆಳಗಿಳಿದು ಹೋಗ್ತೀವಪ್ಪ ಅನಿಸ್ತೈತೆ.
ಇದು ನೋಡ್ರಿ ಗಂಗಾ ನದಿ, ಗಂಗಾ ನದಿ ಪಕ್ಕದಲ್ಲೇ ಮೇಲ್ಗಡೆ ಇದೆ.
ಕಾಲ್ ತೆಗಿ, ಜೂಮ್ ಮಾಡಿ ಜೂಮ್ ಮಾಡಿ ಕಾಲ್ ತೆಗಿ. ಇದು ನೋಡು, ಸುಟ್ಟು ಮಾಂಸದ ನೀರು ಹೆಂಗ್ ಇಳಿದೈತಿ.
ಇಲ್ಲಿ ನಿಮ್ಮನ್ನ ಸುಡಕ್ಕೆ ಕಟ್ಟಿಗೆ ಇಲ್ಲಿಂದನೇ ತರ್ತಾರೆ. ನೀವೇನು ಊರಿಂದ ಕಟ್ಟಿಗೆ ತರಕ್ ಹೋಗ್ಬೇಡ್ರಿ. ಜೀವಂತವಾಗಿ ಬಂದು ಇಲ್ಲೇ ಸತ್ರೆ ಹಿಂಗ್ ಒಕ್ಕತಿ, ಬಾಡಿ ಹಿಂಗ್ ದಾಬ್ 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 ಅಂತ ಹೊಟ್ಟೆ ಹೊಡ್ಕಂತತಿ, ತಲೆ ಹೊಡ್ಕಂತತಿ.
ಬಾಬಾಲೆ ನೋಡ್ಬೋದು ಸರಿ.
ನೋಡಿದ್ರೇನಪ್ಪ,
ಇನ್ನೇ
ಲೈಫ್ನಾಗೆ ಒಂದ್ಸರಿ ಬಂದೆ, ಒಂದೇ ಒಂದ್ಸರಿ ಬಂದ್ಬಿಡಿ ಸಾಕು ನೋಡೋಣ.
ಅದೇ ಅದು ಬಿಡ್ಕೊಂಡ
ಗೊತ್ತಿಲ್ಲ ನೋಡಿ, ಇಷ್ಟೇ ಜೀವನ, The reality of life.
ಜೀವನ.
ಇಲ್ಲಿ ಒಬ್ಬೊಬ್ರು ಮಕ ಹೆಂಗದಾವಂದ್ರೆ ಅವ್ರ ಜೀವದ ಮೇಲೆ ಭಯ ಇವತ್ತೇ ಕಾಣಿಸ್ತೈತೆ ಕಣ್ಣಾಗ.
ಒಂದಲ್ಲ ಒಂದ್ ದಿವಸ ಸುಡ್ತಾರೆ ಹಿಂಗೆ ಯಾವಾಗಲೂ ಒಬ್ಬನಿಗೆ. ಯಾರ ಶಟಿತಾನೋ, ಯಾರ ಚೆನ್ನಾಗಿರ್ತಾನೋ, ಯಾವನ್ ಕೆಟ್ಟವನು, ಯಾವನ್ ಒಳ್ಳೆನೋ, ಹಿಂಗ್ ಸುಟ್ಟೋಗೋದಂತೂ ನಿಜ. ಅದು ಇರೋ ದಿವಸ ನಕ್ಕಂತ ಚೆನ್ನಾಗಿರ್ರಿ ಅಷ್ಟೇ. ಫಸ್ಟ್ ಮಗ ತಗೊಂಬರಂಬರಲ್ಲಿ ಜಳ ಹೊಡಿತದೆ. ಏಯ್
ಇಲ್ಲಿ ಹೆಣ ಸುಡ ಪಕ್ಕದಾಗೆ ಒಂದು ಶಿವಲಿಂಗ ದೇವಸ್ಥಾನ ಐತೆ. ನೀವು ಸತ್ ಮೇಲೆ ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲಿ ಸೇರ್ತೀರಾ, ಕೆಟ್ಟ ಕೆಲಸ ಮಾಡಿದ್ರೆ ಸೇರ್ಬಾರ್ದು ಜಾಗ ಸೇರ್ತೀರಾ. ಇಷ್ಟೇ ಲೈಫ್.
ಆಗುಂಬೆ ಘಾಟ್ ಐತನ?
ಘಾಟ್ ಅಂದ್ರೆ ಘಾಟ್ ಸೆಕ್ಷನ್ ಅಲ್ರಿ, ಶಿವನ್ ಪದ ಸೇರೋದ್ರಿ.
ಹಾಂ,
ಏ ನೀವು ಅದು ನೋಡಿದ್ರೆ
ನೀವು ನೋಡಿದ್ರೆ
ಏ ನೋಡ್ ಬಂದು ಅರುವಾತ್ರಿ.
ಹಾಂ
ಫೀಲಿಂಗ್ ಆಗಿ ಬರೋದನ್ನಲ್ಲಿ.
ಹೇಳಾಕತ್ತೀನಿ ನೋಡ್ರಿ, 600 ರೂಪಾಯಿ ಒಂದಿಷ್ಟು ಬಂದ್ರು ಆಟೋ.
ಹೌದು, ಏ ನಡ್ಕೊಂಡ್ ಬರ್ಬೋದ್ರಿ ಮೇನ್ ರೋಡ್ ಮೇಲೆ.
ಅಲ್ಲ, ಯೂಟ್ಯೂಬ್ನಾಗ.
ಏ, ಇವ್ರ ಕಾಲ್ ಸರಿ ಇಲ್ಲ ಅಂತ ಬಂದ್ವಿ, ನಡ್ಕೊಂತ ಬರ್ತಿದ್ವಿ ನಾವು.
ನಾವು ನಡ್ಕೊಂಡೇ ಬಂದ್ರಿ ಮೇನ್ ರೋಡಿಂದ. ಇಲ್ಲಿ ನೋಡಿ, ಹೆಣ ಸುಡಕ್ಕೆಲ್ಲ ಕಟ್ಗೆನೆಲ್ಲ ಇಲ್ಲೇ ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿಂದ ಮೇಲ್ಗಡೆ ಹೊತ್ಕೊಂಡು ಹೋಗ್ತಾರೆ ಇಲ್ಲಿಂದ. ಲಿಟ್ರಲಿ ನಿಮ್ಮೂರು ಸ್ಮಶಾನಕ್ಕೂ ಇಲ್ಲಿ ಸ್ಮಶಾನಕ್ಕೂ ಭಾರಿ ಡಿಫ್ರೆನ್ಸ್ ಐತೆ. ನೀವು ಇಲ್ಲಿಗೆ ಏನಾರ ಬಂದ್ರೆ ನಾವು ಬದುಕಿದೀವ ಸತ್ತಿದೀವ ಒಂದು ಗೊತ್ತಾಗಲ್ಲ ನಿಮಗೆ. ಪಕ್ಕ ಹರಿಶ್ಚಂದ್ರ ಘಾಟ್ ಇದು.
ಯಾರಿಲ್ಲ, ನಾನು ಮಂಜ ರಾಜ ಮೂರೇ ಇರೋದು.
ಸೊ ಅಲ್ಲೇ ಮೇಲ್ಗಡೆ ಸುಡ್ತಿದ್ದು ನಾನು ಮೇಲ್ಗಡೆ ವಿಡಿಯೋ ತೋರಿಸಿದ್ನಲ್ಲ, ಆಗಲೇ ಮೇಲ್ಗಡೆ ತೋರಿಸೋದು.
ಏ ರಾಜಾ, ಅವನಿಗೆ ಗಂಗಾ ನದಿ ಹರಿತಾ ಐತೆ, ಲೊಕೇಶನ್ ಹಾಕ್ತಾರೆ, ಬೇಕಾದ್ರೆ ಬರ್ಬೋದು.
ಇದು ಕೆಳಗಡೆ ಗಂಗಾ ನದಿ ಹರಿತೈತೆ.
ಲೊಕೇಶನ್ ಹಾಕಲ್ಲ ಅವನಿಗೆ.
ಪೂಜೆ ನಿಮಗೆ ಅಲ್ಲಿ ಹೆಣ ಸುಡೋದು ನೋಡಿ ಬೇಜಾರಾಗಿದ್ಮೇಲೆ ಇಲ್ಲೇ ಲೆಫ್ಟಲ್ಲಿ ಒಂದು ರೋಡ್ ಐತೆ, ಗಂಗಾ ಮಂದಿರ ಅಂತ.
ಪ್ಲೇಸ್
ನೋಡ್ರಿ ಹೆಂಗ್ ಸ್ಟಾಕ್ ಮಾಡಿದಾರೆ ಕಟ್ಟಿಗೆನ.
ಹಿಂಗೆ ಇರ್ಬೇಕಪ್ಪ.
ಹಾಂ, ಸಾಯ್ಲೇ ಬೇಕಿತ್ತಂದ್ರೆ ಇಲ್ಲೇ ಬಂದು ಸತ್ಬಿಡ್ರಿ. ಅಲ್ಲೇ ನೋಡ್ರಿ ಮ್ಯಾಲ್ ಸುಡ್ತಾ ಇರೋದು. ಈ ಸಿಚುವೇಶನ್ ಎಲ್ಲ ನೋಡಿದ್ಮೇಲೆ ನನಗೆ ಒಂದು ಡೈಲಾಗ್ ನೆನ್ಪಕ್ಕಾಯ್ತು, ಇರೋವರೆಗೂ ಅವಂದು ಅವ್ರ ಅಪ್ಪಂದೇ ಅವ, ಸತ್ ಮೇಲೆ ಕಾಶಿ ವಿಶ್ವನಾಥನ್ ಶವ. ಗಂಗಾ ನದಿ ಎಲ್ಲಿಂದ ಎಲ್ಲಿವರೆಗೂ ಐತಪ್ಪ ಇದು. ಇಲ್ಲಿ ನೋಡಿ ಎಲ್ಲ ಸುಟ್ಟಾದ್ಮೇಲೆ ಇಲ್ಲಿ ಶ್ರದ್ಧಾ ಮಾಡ್ತಾರೆ.
ದೇವಸ್ಥಾನ ಅಲ್ಲಿದೆ.
ಅದೇನು ದೇವಸ್ಥಾನ ಮಾಡ್ಕೊಂಡೋಗತ್ತೆ.
ನೀರು ಫುಲ್ ಆದ್ರೆ ಹಂಗೆ.
ಇದು ನೀರಾಗೈತೆ ದೇವಸ್ಥಾನ.
ಕಾಶಿಗೆ ಬಂದಮೇಲೆ ವಿಶ್ವನಾಥನ ದೇವಸ್ಥಾನ ಒಂದೇ ಒಂದು ನೋಡ್ಕೊಂಡು ಹೋಗ್ಬೇಡ್ರಿ, ಅದ್ರೊಳಗಡೆ ಸಖತ್ ದೇವಸ್ಥಾನಗಳಿದಾವೆ. ನಿಮ್ಗೆ ಎಲ್ಲಿರೋ ದೇವಸ್ಥಾನ ಅಂತಲೇ ಗೊತ್ತಾಗಲ್ಲ. ನಮ್ಮ ರೂಮ್ ಹತ್ರನೇ ಅದು ಮಠ ಇರೋದು. ಯಾವನ್ ಗುರು ಇವರು ಮನೆಗಳು ಕಟ್ಟಿರೋದು, ರೋಡ್ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಮಂದಿರ ಇಲ್ಲ. ತಿರುಗಿ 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 ಅಲ್ಲೇ ಬರ್ತದೆ ಅನ್ಸೈತೆ ನನಗೆ. ರೋಡ್ ಯಾವ ರೋಡ್ ಇದ್ರಾಗೆ ಬೈಕ್ ಹೊಡಿತಾನಲ್ಲ ಅವನು.
ಯಾರು ರೋಡ್ ಅನ್ನೋದೇ ಗೊತ್ತಾಗ್ತಾನಿಲ್ಲ.
ವಾರಣಾಸಿ ಪಿಕ್ಚರ್ ನೋಡಿದಾಗ ಅಷ್ಟು ಈಸಿ ಇಲ್ಲ.
ಹಳೆ ತೆಗೆದು ರಿಪೇರಿ ಮಾಡ್ತಾರೆ.
ಇಲ್ಲ, ಇದ್ರಾಗೆ ಸಂದೇಶ ಸಾಂಬ್ರಾಣಿ ಆಡ್ಸಕ್ ಬಂದ. ಇಷ್ಟು ರೋಡಾಗಿ ನಡ್ಕೊಂಡು ಹೋಗಕ್ಕೂ ಕಷ್ಟ ಐತಿ, ಬೈಕ್ ತಗೊಂಡ್ ಓಡಾಡ್ತಾನ.
ಅವರಿಗೆ
ಕಾಶಿ ವಿಶ್ವನಾಥ್.
ತಂದೆ
ಇಲ್ಲಿ ಒಟ್ಟು ಕಾಶಿ ವಿಶ್ವನಾಥ್ ಒಂದು ಎರಡು ದೇವಸ್ಥಾನ ಅದ. ಒಂದು ಮೂಲ ದೇವಸ್ಥಾನ, ನೀವು ಅಲ್ಲಿ ಹೊಸದೇನು ಕಾಶಿ ವಿಶ್ವನಾಥನ ದೇವಸ್ಥಾನ ನೋಡ್ತೀರಾ, ಅದ್ರ ಮುಂದ್ಗಡೆನೆ ಇರೋದು. ಅದ್ರ ಪಕ್ಕದಲ್ಲೇ ವಿವಾದಿತ ಮಸೀದಿ ಐತಿ. ರಾಮ ಮಂದಿರ ಟೈಮಲ್ಲಿ ಬಾಬ್ರಿ ಮಸೀದಿ ಹೆಂಗೆ ವಿವಾದಿತವಾಗಿತ್ತು, ಇದು ಕೂಡ ಹಂಗೆ ವಿವಾದಿತ ಐತಿ. ಸುಪ್ರೀಂ ಕೋರ್ಟಲ್ಲಿ ಐತೆ. ಅಣ್ಣ, ನಿನ್ ದೇವರಣ ಇಲ್ಲಿ ಎಲ್ಲೆಲ್ಲೇ ಕರ್ಕೊಂಬಂದು ಮತ್ತೆ ವಾಪಸ್ ಕರ್ಕೊಂಡು ಹೋಗಿ ನನಗೆ ಗೊತ್ತೈತೆ.
ಏ ಎಲ್ಲೆಲ್ಲ
ಇದು ಮೇನ್ ರೋಡ್ ಇಲ್ಲಿ ಇಲ್ಲಣ್ಣ.
ಮೇನ್ ರೋಡ್ ಯಾವ್ದು ಇದು? ಒಂದು ಚೂರು ಗೊತ್ತಾ?
ಯಾರು ಬನಾರಸ್ಸು, ಸೂರತ್ತು ಇದೆಲ್ಲ ಸೀರೆಗಳಿಗೆ ಫೇಮಸ್ ಇಲ್ಲಿ. ನೀನು ಎಲ್ಲರ ಹೋಗಿ 1000ಕ್ಕೆ 3 1000ಕ್ಕೆ 3 ಅಂತ ಇರ್ತಾರೆ ಅವರು.
ನೀವು ಮೆಟ್ಲು
ಮೇನ್ ರೋಡ್ ಕಿದಾರೆ ಬಾಯ್, ಮೇನ್ ರೋಡ್ ಕಿದಾರೆ
आगे से लेफ्ट।
Guys left. 5 ವರ್ಷದಿಂದ ವಾರಣಾಸಿದಾಗೆ ಬದುಕಿದ್ಯಾನ ಒಕ್ಕದಿಯಣ್ಣ.
ಅಯ್ಯೋ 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 ಅಯ್ಯೋ, ಮೇನ್ ವೈರ್ಗಳು ಜೇನ್ ಗೂಡಾಗೈತೆ. ನೀವು ಇಲ್ಲಿ ಹೋಗ್ತಾ ಹೋಗ್ತಾ ರೋಡಲ್ಲಿ ನಿಮಗೆ ಈ ದೇವಸ್ಥಾನಗಳೆಲ್ಲ ಒಳ್ಳೆ ಹೋಟ್ಲುಗಳ ಥರ ಸಿಗ್ತಾ ಇರ್ತಾವೆ. ನೋಡಿ ಇಲ್ಲಿ, ಇಲ್ಲೆಲ್ಲ ಹೆಂಗೆ ಬಿಸ್ನೆಸ್ ಮಾಡ್ತಾರೆ, ಇವರೆಲ್ಲ ಹೆಂಗೆ ಬದುಕ್ತಾರೆ ಒಂದು ಗೊತ್ತಿಲ್ಲ. ಬ್ರೋ, ಮೇನ್ ರೋಡ್ ಕಿದಾರೆ? ಮೇನ್ ರೋಡ್ ಹಾಗೆ ಲೆಫ್ಟ್. ಇನ್ನೊಂದು ವಾರ ಇದ್ರೆ ಹಿಂದೆ ಕಲ್ತ್ಬಿಡ್ತೀವಿ ಇಲ್ಲಿ. ಕತೆ ಥರ ಗುಹೆಯಿಂದ ಒಳಗಡೆ ಆಚೆ ಬಂದಂಗೆ ಆಯ್ತು ಬಿಡ್ರಿ.
ಗುಹೆ ಒಳಗೆ ಹೋಗಿ ಅವ್ರ.
ಗಿಜಿ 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 ಗಿಜಿ. ಇಲ್ಲಿ ಸೈಲೆಂಟ್ ಆಗಿರೋ ಪ್ಲೇಸ್ ಕಾಶಿ ವಿಶ್ವನಾಥ ದೇವಾಲಯ ಒಳಗಡೆ ಬಿಟ್ರೆ ಹೊರಗಡೆ ಬಂದ್ರೆ ಬರೀ ಇದೇ ಗಿಜಿ ಗಿಜಿ ವೆಹಿಕಲ್ ಸೌಂಡ್.